ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ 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 ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮಿಗಳು ನಿಡಸೇಸಿ ಇವರಿಂದ ಒಂದೆರಡು ಹಿತನುಡಿಗಳು ನಮ್ಮೊಂದಿಗೆ.
ಶುಭ ಸಮಾರಂಭದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಗುರು ಹಿರಿಯರೇ, ತಾಯಂದರೇ, ತಮ್ಮೆಲ್ಲರ ಅಂತರಾತ್ಮ ಜ್ಯೋತಿಗೆ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಈಗಿನ ಕಾಲ ಹೆಂಗಾಗೈತಪ್ಪ ಅಂತಂದ್ರೆ, ಊರಿಗೊಂದು ಬಾರ್ ಇರ್ಲಿ ಅನ್ನುವಂಥ ಕಾಲದಾಗ ನಾವಿದ್ದೇವೆ, ಊರಿಗೊಂದು ಪಬ್ ಇರ್ಲಿ ಅನ್ನುವಂಥ ಕಾಲದಾಗ ನಾವಿದ್ದೇವೆ, ಊರಿಗೊಂದು ಕ್ಲಬ್ ಇರ್ಲಿ ಅನ್ನುವಂಥ ಕಾಲದಾಗ ನಾವಿದ್ದೇವೆ, ಊರಿಗೊಂದು ಸಿನಿಮಾ ಥಿಯೇಟರ್ ಇರ್ಲಿ ಅನ್ನುವಂಥ ಕಾಲದಾಗ ನಾವಿದ್ದೇವೆ. ನಮ್ಮೆಲ್ಲರ ರಕ್ಷಣೆ ಮಾಡಿದಂತ ವ್ಯಕ್ತಿಯ ಒಂದು ಸರ್ಕಲ್ ನಿರ್ಮಾಣ ಆಗ್ಬೇಕೆನ್ನುವಂಥ ಸಂಕಲ್ಪ ಯಾರ್ದಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲರದು ಆಗಿತ್ತು ಎನ್ನುವಂಥದ್ದನ್ನ ಹೇಳಕ್ ಇಷ್ಟಪಡ್ತೇನೆ. ಹೆಚ್ಚು ಮಾತಾಡಲ್ಲ, ಎರಡೇ ಎರಡು ಮಾತು ಹೇಳ್ತೀನಿ, ಇಷ್ಟೇ ತಿಳ್ಕೊಂಬಿಡ್ರಿ. ತಮ್ಗೆಲ್ಲ ಬಹಳಷ್ಟು ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲ ಹೇಳಿದ್ರು. ಒಂದು ತಿಳ್ಕೊಳ್ರಿ, ಇವತ್ತಿನ ದಿನಮಾನಗಳಲ್ಲಿ, ಈಗಿನ ಕಾಲಘಟ್ಟದಲ್ಲಿ ಇಷ್ಟೊಂದು ಹೆಣ್ಮಕ್ಕಳು ಕುತ್ಕೊಂಡು ಕಾರ್ಯಕ್ರಮ ಆರಾಮಾಗಿ ಆಲ್ಸಾಕತ್ತಾರಪ್ಪ ಅಂದ್ರೆ ಅದಕ್ಕೆ ಕಾರಣ ಯಾರಂದ್ರೆ ಅಂಬೇಡ್ಕರ್ ಎನ್ನುವಂಥದ್ದು ನಾವು ಮರಿಬಾರ್ದು. ಯಾಕಪ್ಪ ಅಂತಂದ್ರೆ ಎಲ್ಲಿಯೂ ಕೂಡ ಸಮಾನತೆ ಅಂತಕ್ಕಂಥದ್ದು ಮರೆಮಾಚಿ ಹೋಗಿತ್ತು. ಸಮಾನತೆ ಅಂತಕ್ಕಂಥದ್ದು ಹೋದಂತ ಸಂದರ್ಭದೊಳಗಡೆ ನಮ್ಮೆಲ್ಲರನ್ನ ಎತ್ತಿಡಿಯುವುದಕ್ಕಾಗಿ ನಮ್ಮೆಲ್ಲರನ್ನ ಎತ್ತಿಡಿಯುವುದಕ್ಕಾಗಿ ಎಲ್ಲರಿಗೂ ಕೂಡ ಸಮಾನತೆಯನ್ನು ತೋರುಕೊಟ್ಟಾತ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್ ಎನ್ನುವಂಥದ್ದನ್ನು ಹೇಳಕ್ ಇಷ್ಟಪಡ್ತೇನೆ. ಯಾವ ವ್ಯಕ್ತಿ ಟಾಂಗಾ ಗಾಡಿಗೆ ಹತ್ತಿರ ಟಾಂಗಾ ಅಪವಿತ್ರ ಅಂತಿದ್ರು, ಯಾವ ವ್ಯಕ್ತಿ ಶಾಲೆಗೆ ಹೋದ್ರ ಶಾಲೆ ಅಪವಿತ್ರ ಅಂತಿದ್ರು, ಯಾವ ವ್ಯಕ್ತಿ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನ ಅಪವಿತ್ರ ಅಂತಿದ್ರು, ಯಾವ ವ್ಯಕ್ತಿ ಗ್ರಂಥಾಲಯಕ್ಕೆ ಹೋದ್ರೆ ಗ್ರಂಥ ಮುಟ್ಟಿದ ಗ್ರಂಥ ಅಪವಿತ್ರ ಅಂತಿದ್ರು, ಅದೇ ವ್ಯಕ್ತಿ ಒಂದು ದಿನ ಸಂವಿಧಾನವನ್ನು ಬರೆದ್ರೆ ಇಡೀ ಜಗತ್ತೇ ಪವಿತ್ರ ಅನ್ನಕತ್ತಿತ್ತಲ್ಲ, ಇದು ನಿಜವಾದ ಅಂಬೇಡ್ಕರ್ನ ತಾಕತ್ತೆ ಎನ್ನುವಂಥದ್ದು ತಾವು ತಿಳ್ಕೊಳ್ಬೇಕಾಗ್ತದ. ಬಹಳ ಖುಷಿ ಅನ್ಸ್ತದ. ತಾವೆಲ್ಲ ತಾಯಂದಿರು ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಹಿರಿಯರು ಎಲ್ಲರೂ ಸೇರಿ ಅಂತ ಒಂದು ನಮಗೆ ಅಂತ ಒಂದು ವ್ಯಕ್ತಿ ನಮ್ಮ ದೇಶಕ್ಕೆ ಸಿಕ್ಕಿದ್ದು ನಮ್ಮ ಭಾಗ್ಯ ಅಂತ ಹೇಳಿ ಭಾವಿಸ್ತೇನೆ. ಯಾಕಂತಂದ್ರೆ ವಿದೇಶದಾಗ ಹೇಳಕತ್ತಿದ್ರಂತೆ, ಇಂಥ ವ್ಯಕ್ತಿ ಅಂಬೇಡ್ಕರ್ ಎನ್ನುವಂತ ವ್ಯಕ್ತಿ ನಮಗೆ ಸಿಗ್ಬೇಕೆನ್ನುವಂಥದ್ದು ಬೇರೆ ದೇಶದವರು ನಮ್ಮ ದೇಶದ ವ್ಯಕ್ತಿ ಬಗ್ಗೆ ಮಾತಾಡ್ತಾರಪ್ಪ ಅಂತಂದ್ರೆ ಆತನ ಶಿಕ್ಷಣದ ಸಾಮರ್ಥ್ಯ ತಾಕತ್ತು ಅಂತ ಹೆಂಗಿತ್ತು ಅನ್ನೋದನ್ನ ತಾವು ಗಮನಿಸ್ಬೇಕಾಗ್ತದ. ಈಗ ನೋಡ್ರಿ, ಈಗಿನ ಕಾಲದಾಗ ಪಲ್ಲಕ್ಕಿ ಮೇಲೆ ಕುಳಿತವ್ರು ಎಷ್ಟೋ ಜನ ಇರ್ಬೋದು, ತಲೆ ಮೇಲೆ ಕುಳಿತವ್ರು ಎಷ್ಟೋ ಜನ ಇರ್ಬೋದು, ಪಲ್ಲಂಗದ ಮೇಲೆ ಕುಳಿತವ್ರು ಎಷ್ಟೋ ಜನ ಇರ್ಬೋದು, ಹೆಗಲ ಮೇಲೆ ಕುಳಿತವ್ರು ಎಷ್ಟೋ ಜನ ಇರ್ಬೋದು. ಇಲ್ಲಿ ಇರ್ತಕ್ಕಂಥ ಎಲ್ಲರ ಹೃದಯದಲ್ಲಿ ಕುಳಿತಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ತಮಗೂ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಕೂಡ ಅಂಬೇಡ್ಕರ್ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಆ ವ್ಯಕ್ತಿಗೆ ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಆ ವ್ಯಕ್ತಿ ಖುಷಿ ಆಗಂಗಿಲ್ರಿ. ಆ ವ್ಯಕ್ತಿಯ ಒಂದು ಭಾವಚಿತ್ರವನ್ನ, ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ ಮೇಲೂ ಕೂಡ ಆ ವ್ಯಕ್ತಿ ಖುಷಿ ಆಗಂಗಿಲ್ಲ. ಯಾವಾಗ ಆ ವ್ಯಕ್ತಿ ಖುಷಿ ಆಗುತ್ತಂದ್ರೆ, ನಾವೆಲ್ಲರೂ ಕೂಡ ಒಂದು ದೀಕ್ಷೆ ತೊಡೋಣ, ಸಂಕಲ್ಪ ಮಾಡೋಣ. ಹೆಂಗ ನಾವು ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿವಲ್ಲ, ಅದ್ರ ಜೊತೆಗೆ ನಾವೇನಾದ್ರೂ ನಮ್ಮ ಚಟಗಳನ್ನ ಮಾಡ್ತಾ ಇದ್ರೆ, ನಮ್ಮೇನಾರ ಒಂದು ದುರ್ಗುಣಗಳು ನಮ್ಮ ಹತ್ರ ಇದ್ರೆ, ನಾವು ಇನ್ಮೇಗಿಂದ ಸಂಕಲ್ಪ ಮಾಡೋಣ. ನಾವು ಅಂಬೇಡ್ಕರ್ ಮೇಲೆ ಪ್ರಮಾಣ ಮಾಡಿ ಹೇಳಕತ್ತೀವಿ, ಇನ್ಮೇಗಿಂದ ನಾವು ಯಾವುದೇ ಚಟಗಳನ್ನ, ಯಾವುದೇ ದುರ್ಗುಣಗಳನ್ನ ಮಾಡುವುದಿಲ್ಲ ಎಂಬ ಎಂಬುವಂತಹ ಸಂಕಲ್ಪ ಮಾಡಿದಾಗ ಮಾತ್ರ ಆತನಿಗೆ ಖುಷಿ ಆಗುತ್ತೆ ಎನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಒಂದ್ ಹೇಳ್ತೀನ್ರಿ, ನನಗೆ ಎಂದಿಗೂ ಕೂಡ ನಾನು ಭೇದ ಭಾವ ಮಾಡಿದಂತ ವ್ಯಕ್ತಿನೇ ಅಲ್ಲ. ಯಾಕಂತಂದ್ರೆ ನಾನು ಸದ್ಭಾವನೆ ಯಾತ್ರೆ ಅಂತ ಮಾಡಿದೊಳಗ ಇಪ್ಪತ್ತಾರು ಹಳ್ಳಿ ನಾನು ಸದ್ಭಾವನೆ ಯಾತ್ರೆ ಮಾಡಿದೆ. ಇಪ್ಪತ್ತಾರು ಹಳ್ಳಿ ಸದ್ಭಾವನೆ ಯಾತ್ರೆ ಮಾಡಿದ್ರು ಕೂಡ ಎಲ್ಲಾ ಜನಾಂಗದವ್ರು ಕೂಡ ಮನೆಗೆ ಹೋಗಿ ನನ್ನ ಪಾದವನ್ನ ಹಾಕಿನಿ. ಎಲ್ರು ಕೂಡ ಒಂದು ಅಭಿಮಾನದ ಮಾತು ಹೇಳ್ತಿದ್ರು. ನನಗೆ ಈಗ ಖುಷಿ ಅನ್ಸ್ತದ. ಯಾಕೆ ಅಭಿಮಾನದ ಮಾತು ಹೇಳ್ತಿದ್ರಪ್ಪ ಅಂತಂದ್ರ, ಒಬ್ಬ ತಾಯಿ ಹೇಳ್ತಿದ್ಲು, ಅಜ್ಜರೇ ನೀವು ನಮ್ಮ ಮನೆಗೆ ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತ್ರಿ. ನನ್ನ ತಂದಿ, ನಮ್ಮ ತಾತ, ನನ್ನ ಮುತ್ತಾತ ಎಷ್ಟು ಜನ ಎಷ್ಟು ತಲಿ ನಮ್ಮ ಮನ್ಯಾಗ ಹೋಗ್ಯಾವೇನ್ರಿ ಗೊತ್ತಿಲ್ರಿ. ಆಗ ಅಷ್ಟು ತಲಿ ಹೋದ್ರು ಸಹಿತ ಯಾವೊಬ್ಬ ಸ್ವಾಮಿಗಳು ಬಂದಿದ್ದಲ್ರಿ, ನೀವು ಬಂದಿರಲ್ರಿ, ಅವಾಗ ನನ್ನ ಬದುಕು ಸಾರ್ಥಕತೆ ಅಂತ ಆ ತಾಯಿ ಅಂದ ಮೇಲೆ ಈ ಇಷ್ಟು ಒಂದು ಮಾತು ಆ ತಾಯಿ ಆಡ್ತಾಳಪ್ಪ ಅಂತಾರೆ ಒಬ್ಬ ಸ್ವಾಮೀಜಿಗೆ ಇದಕ್ಕಿಂತ ಸಂತೋಷವಾದ ಹೃದಯ ವಿದ್ರಾವಕ ಘಟನೆಗಳು ಇನ್ನೇನ್ ಬೇಕ್ರಿ. ಅದಕ್ಕ ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಕೂಡ ಬಂದು ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ನನ್ನ ತಂದೆ ತಾಯಂದ್ರ ಸಮಾನ ಎನ್ನುವಂತ ಮಾತನ್ನ ಹೇಳಿ ಒಂದೆರಡು ಮಾತಿಗೆ ವಿರಾಮ ಸಲ್ಲಿಸ್ತೇನೆ. ಶರಣು ಶರಣಾರ್ಥಿ.
ಸ್ವಾಮೀಜಿಯವರು ಬಹಳಷ್ಟು ಅರ್ಥಗರ್ಭಿತವಾದ ಮಾತನ್ನ ಹೇಳಿದ್ದಾರೆ. ಒಂದು ನಿಮ್ನ ವರ್ಗದ ಮನೆಗೆ ಪಾದವನ್ನು ಹಾಕಿದಾಗ ಅವರು ಎಷ್ಟು ಖುಷಿ ಪಡ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತೀರೆ, ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತೀರೆ, ದಡದಲ್ಲಿ ಮೀಯುತ್ತಾ ನಿಂತಿರುವ ನಾನು, ದಡದಲ್ಲಿ ಮೀಯುತ್ತಾ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವೇನು ಎನ್ನುವಂತಹ ಒಂದು ಕುವೆಂಪುರವರ ಮಾತನ್ನ ಇಲ್ಲಿ ನಾನು ನೆನಪು ಮಾಡಿಕೊಳ್ತಾ ಇದ್ದೇನೆ.